Sanju ಮತ್ತು ಗೀತಾ ಪಾರ್ಟ್ 2 ಪಾರ್ಟ್ ಫಸ್ಟಿಂದ ಫಾಲೋ ಮಾಡ್ಕೊಂಡು ಬರ್ತಾರೋ ನಾನು ಅದೇ ಪ್ರೀತಿನ ಕ್ಯಾರಿ ಮಾಡ್ಕೊಂಡು ಬಂದಿದೆ. ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ, ಪ್ರೀತಿನ ಪಡ್ಕೊಳಕ್ಕೆ ನಾವು ಎಷ್ಟೆಷ್ಟು ಹೋರಾಟ ಮಾಡ್ತೀವೋ ಅದೇ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾವು ಎಂಥ ತ್ಯಾಗಕ್ಕೆ ಬೇಕಾದ್ರೂ ಸಿದ್ಧವಾಗಿರಬೇಕು ಅನ್ನೋ ಒಂದು ಲೈನ್ ಕತೆ. ಪ್ರೀತಿಸದೇ ಇರೋ ಮನ್ಸುಗಳು ಯಾವುದೂ ಇಲ್ಲ, ನಾವೆಲ್ಲರೂ ಪ್ರೀತಿಗೆ ಸೋಲೋ ಅಂತವ್ರೆ. ಸೊ ಖಂಡಿತ ಈ ಸಿನಿಮಾ ನೋಡಿದ್ರು ಪ್ರೀತಿಗೆ ಸೋಲೇ ಸೋಲಿಸ್ತಾರೆ, ಈ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ನಾನು ಮುಖ್ಯವಾಗಿ ಹೇಳಬೇಕು ಅಂತಿರೋದೇನಪ್ಪ ಅಂದರೆ, ಈ ಕತೆ ಆರಿಸ್ಕೊಂಡಿರೋ ನಮ್ಮ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ತುಂಬ ಚೆನ್ನಾಗಿರುವಂಥದ್ದು, ತುಂಬ ಇಂಪ್ಯಾಕ್ಟ್ ಆಗುವಂಥದ್ದು. ಎರಡನೇದು, ಅದಕ್ಕೆ ಬೇಕಾಗಿರೋ ವಿಜುವಲ್ಸ್ನ ಸತ್ಯ ಹೆಗಡೆ ಮುಖ್ಯವಾಗಿ ಹೇಳಲೇಬೇಕು. ಸತ್ಯ ಹೆಗಡೆ ಬಗ್ಗೆ ನಾವು ಜೊತೆ ಕೆಲಸ ಮಾಡಿರೋದು ಗೊತ್ತು, ಅವ್ರ ಟ್ಯಾಲೆಂಟ್ ಬಗ್ಗೆನೂ ಗೊತ್ತು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಶ್ರೀಧರ್ ಸಂಭ್ರಮ್ ಆ ವಿಜುವಲ್ಸ್ಗೆ ಮತ್ತು ಆರ್ಟಿಸ್ಟ್ಗಳು ಪರ್ಫಾರ್ಮ್ ಮಾಡಿರೋದು ಬ್ಯಾಕ್ಗ್ರೌಂಡ್ಗೆ ತುಂಬ ಚೆನ್ನಾಗಿ ಅವ್ರು ಕ್ಯಾರಿ ಮಾಡ್ಕೊಂಡು ಮೂಡ್ನ ಕ್ಯಾರಿ ಮಾಡ್ಕೊಂಡು ಬಂದಿರುವಂಥದ್ದು. ನಾಲ್ಕನೇದು ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬ ಆರ್ಟಿಸ್ಟು ಕೂಡ ತಮ್ಮ ತಮ್ಮ ಪಾತ್ರನ ಅವರು ಕಲಾವಿದರಾಗಿ ಅಭಿನಯಿಸಿದ್ದಾರೆ. ನಾನೊಬ್ಬ ಹೀರೋ ಹೀರೋಯಿನ್ ಆ ಥರದ್ದು ಏನು ಅಲ್ಲದೆ ಕ್ಯಾರೆಕ್ಟರ್ಗಳಿಗೆ ಅವರೆಲ್ಲರೂ ಇದ್ದಾರೆ. ಇದೆಲ್ಲರ ಜೊತೆಗೆ ನಾವು ತುಂಬ ಮುಖ್ಯವಾಗಿ ಹೇಳಬೇಕಾಗ್ತಂದ್ರೆ ಪ್ರೊಡ್ಯೂಸರ್ ತಾಕತ್ತು. ಈ ಸಿನಿಮಾನ ಡೈರೆಕ್ಟರ್ ಆಗಲಿ ಆರ್ಟಿಸ್ಟ್ಗಳಾಗಲಿ ಯಾರು ಏನು ಅಂದ್ಕೊಂಡಿದಾರೋ ಅದನ್ನೆಲ್ಲವನ್ನೂ ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಸೊ ನಾನು ಇಡೀ ಒಂದೇ ಒಂದು ಹೇಳೋದು, ಇಡೀ ತಂಡಕ್ಕೆ ಶುಭವಾಗಲಿ. ಇಡೀ ತಂಡನ ಗೆಲ್ಲಿಸೋ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ, ನಮ್ಮ ಚಿತ್ರ ಪ್ರೇಕ್ಷಕರ ಮೇಲಿದೆ. ದಯಮಾಡಿ ಗೆಲ್ಲಿಸಿ ಕನ್ನಡನ ಉಳಿಸ್ಕೊಡಿ, kannada ಸಿನಿಮಾನೇ ಬೆಳೆಸ್ತಾ ಇರಿ. ಎಲ್ರಿಗೂ ನಮಸ್ಕಾರ.
SanjuWedsGeetha 2 ಒಂದೇ ಮಾತಲ್ಲಿ ಹೇಳಂದ್ರೆ, ಸಿನಿಮಾದಲ್ಲಿ ಇದ್ದಂಗೆ ಇಡ್ಲಿ ಚಟ್ನಿ ಇಷ್ಟು ದಿವಸ ತಿಂತಿದ್ರಿ, ಇಡ್ಲಿ ಜೊತೆ ಜೇನು ತಿನ್ನೋದಿದೆಯಲ್ಲ, ತುಂಬ ಸೂಪರ್ ಆಗಿದೆ. ನಮ್ಮ ನಾಗಶೇಖರ್ ಅವರಂತೂ ತುಂಬ ತುಂಬ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ. ಕಿಟ್ಟಿ ಅವರು ನಟಿಸಿಲ್ಲ, ಜೀವಿಸಿದ್ದಾರೆ. ಇಷ್ಟನ್ನೇ ಹೇಳಬಲ್ಲೆ. ಇಡೀ ಕರ್ನಾಟಕದ ಜನ ಮತ್ತೆ ನಮ್ಮ ಈ ಸಿನಿಮಾನ ನೋಡಿ ನಮ್ಮ ನಿರ್ಮಾಪಕರ ಮನೆಗೆ ಒಂದಷ್ಟು ಲಕ್ಷ್ಮಿನ ತುಂಬಿಕೊಡಿ ಅಂತ ಕೇಳ್ಕೊಂತ ಇದ್ದೀನಿ. ತುಂಬ ಚೆನ್ನಾಗಿದೆ, ಬಂದು ನೋಡಿ ಅಂತ.
ಸಂಜು ಮತ್ತು ಗೀತಾ ಪಾರ್ಟ್ 2 ಪಾರ್ಟ್ ಫಸ್ಟಿಂದ ಫಾಲೋ ಮಾಡ್ಕೊಂಡು ಬರ್ತಾರೋ ನಾನು ಅದೇ ಪ್ರೀತಿನ ಕ್ಯಾರಿ ಮಾಡ್ಕೊಂಡು ಬಂದಿದೆ. ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ, ಪ್ರೀತಿನ ಪಡ್ಕೊಳಕ್ಕೆ ನಾವು ಎಷ್ಟೆಷ್ಟು ಹೋರಾಟ ಮಾಡ್ತೀವೋ ಅದೇ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾವು ಎಂಥ ತ್ಯಾಗಕ್ಕೆ ಬೇಕಾದ್ರೂ ಸಿದ್ಧವಾಗಿರಬೇಕು ಅನ್ನೋ ಒಂದು ಲೈನ್ ಕತೆ. ಪ್ರೀತಿಸದೇ ಇರೋ ಮನ್ಸುಗಳು ಯಾವುದೂ ಇಲ್ಲ, ನಾವೆಲ್ಲರೂ ಪ್ರೀತಿಗೆ ಸೋಲೋ ಅಂತವ್ರೆ. ಸೊ ಖಂಡಿತ ಈ ಸಿನಿಮಾ ನೋಡಿದ್ರು ಪ್ರೀತಿಗೆ ಸೋಲೇ ಸೋಲಿಸ್ತಾರೆ, ಈ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ನಾನು ಮುಖ್ಯವಾಗಿ ಹೇಳಬೇಕು ಅಂತಿರೋದೇನಪ್ಪ ಅಂದರೆ, ಈ ಕತೆ ಆರಿಸ್ಕೊಂಡಿರೋ ನಮ್ಮ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ತುಂಬ ಚೆನ್ನಾಗಿರುವಂಥದ್ದು, ತುಂಬ ಇಂಪ್ಯಾಕ್ಟ್ ಆಗುವಂಥದ್ದು. ಎರಡನೇದು, ಅದಕ್ಕೆ ಬೇಕಾಗಿರೋ ವಿಜುವಲ್ಸ್ನ ಸತ್ಯ ಹೆಗಡೆ ಮುಖ್ಯವಾಗಿ ಹೇಳಲೇಬೇಕು. ಸತ್ಯ ಹೆಗಡೆ ಬಗ್ಗೆ ನಾವು ಜೊತೆ ಕೆಲಸ ಮಾಡಿರೋದು ಗೊತ್ತು, ಅವ್ರ ಟ್ಯಾಲೆಂಟ್ ಬಗ್ಗೆನೂ ಗೊತ್ತು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಶ್ರೀಧರ್ ಸಂಭ್ರಮ್ ಆ ವಿಜುವಲ್ಸ್ಗೆ ಮತ್ತು ಆರ್ಟಿಸ್ಟ್ಗಳು ಪರ್ಫಾರ್ಮ್ ಮಾಡಿರೋದು ಬ್ಯಾಕ್ಗ್ರೌಂಡ್ಗೆ ತುಂಬ ಚೆನ್ನಾಗಿ ಅವ್ರು ಕ್ಯಾರಿ ಮಾಡ್ಕೊಂಡು ಮೂಡ್ನ ಕ್ಯಾರಿ ಮಾಡ್ಕೊಂಡು ಬಂದಿರುವಂಥದ್ದು.
ನಾಲ್ಕನೇದು ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬ ಆರ್ಟಿಸ್ಟು ಕೂಡ ತಮ್ಮ ತಮ್ಮ ಪಾತ್ರನ ಅವರು ಕಲಾವಿದರಾಗಿ ಅಭಿನಯಿಸಿದ್ದಾರೆ. ನಾನೊಬ್ಬ ಹೀರೋ, ಹೀರೋಯಿನ್ ಆ ಥರದ್ದು ಏನು ಅಲ್ಲದೆ ಕ್ಯಾರೆಕ್ಟರ್ಗಳಿಗೆ ಅವರೆಲ್ಲರೂ ಇದ್ದಾರೆ. ಇದೆಲ್ಲರ ಜೊತೆಗೆ ನಾವು ತುಂಬ ಮುಖ್ಯವಾಗಿ ಹೇಳಬೇಕಾಗ್ತಂದ್ರೆ ಪ್ರೊಡ್ಯೂಸರ್ ತಾಕತ್ತು. ಈ ಸಿನಿಮಾನ ಡೈರೆಕ್ಟರ್ ಆಗಲಿ, ಆರ್ಟಿಸ್ಟ್ಗಳಾಗಲಿ ಯಾರು ಏನು ಅಂದ್ಕೊಂಡಿದ್ದಾರೋ ಅದನ್ನೆಲ್ಲವನ್ನೂ ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಸೊ ನಾನು ಇಡೀ ಒಂದೇ ಒಂದು ಹೇಳೋದು, ಇಡೀ ತಂಡಕ್ಕೆ ಶುಭವಾಗಲಿ. ಇಡೀ ತಂಡನ ಗೆಲ್ಲಿಸೋ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ, ನಮ್ಮ ಚಿತ್ರ ಪ್ರೇಕ್ಷಕರ ಮೇಲಿದೆ. ದಯಮಾಡಿ ಗೆಲ್ಲಿಸಿ ಕನ್ನಡನ ಉಳಿಸ್ಕೊಡಿ, kannada ಸಿನಿಮಾನೇ ಬೆಳೆಸ್ತಾ ಇರಿ. ಎಲ್ರಿಗೂ ನಮಸ್ಕಾರ.
SanjuWedsGeetha 2 ಒಂದೇ ಮಾತಲ್ಲಿ ಹೇಳಂದ್ರೆ ಸಿನಿಮಾದಲ್ಲಿ ಇದ್ದಂಗೆ ಇಡ್ಲಿ ಚಟ್ನಿ ಇಷ್ಟು ದಿವಸ ತಿಂತಿದ್ರಿ, ಇಡ್ಲಿ ಜೊತೆ ಜೇನು ತಿನ್ನೋದಿದೆಯಲ್ಲ ತುಂಬ ಸೂಪರ್ ಆಗಿದೆ. ನಮ್ಮ ನಾಗಶೇಖರ್ ಅವರಂತೂ ತುಂಬ ತುಂಬ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ. ಕಿಟ್ಟಿ ಅವರು ನಟಿಸಿಲ್ಲ, ಜೀವಿಸಿದ್ದಾರೆ. ಇಷ್ಟನ್ನು ಹೇಳಬಲ್ಲೆ. ಇಡೀ ಕರ್ನಾಟಕದ ಜನ ಮತ್ತೆ ನಮ್ಮ ಈ ಸಿನಿಮಾನ ನೋಡಿ ನಮ್ಮ ನಿರ್ಮಾಪಕರ ಮನೆಗೆ ಒಂದಷ್ಟು ಲಕ್ಷ್ಮಿನ ತುಂಬಿಕೊಡಿ ಅಂತ ಕೇಳ್ಕೊಂತ ಇದ್ದಾರೆ. ತುಂಬ ಚೆನ್ನಾಗಿದೆ, ಬಂದು ನೋಡಿ ಅಂತ.